ಒಟ್ಟು ಫೋನ್ ಎತ್ತಲ್ಲ ನೋಡ್ರಿ, ಒಂದ್ರಿಂದಾಗ ಎರಡರಿಂದಾಗ ಭಾಳ ಸಿಟ್ಟು ಬರ್ತೈತೆ ನನಗೆ, ಕರ್ರೇನು ಭಾಳ ಸಿಟ್ಟು ಬರ್ತೈತೆ. ವೇಟ್ ಮಾಡಕತ್ತಿ. ಇದು ಗಾರ್ಡನ್ ಸಿಕ್ಕಿದ್ದಿಲ್ಲ ನಮಗೆ ಇಷ್ಟತನ. ಈ ಗಾರ್ಡನ್ ಸಿಕ್ ಗಾಯ್ಸ್ ಹೆಂಗೆ ಕಾಣಕತ್ತೀನಿ ಸೀರೆಯಾಗ ಹೇಳ್ರಿ. ನಾನು ಒಂದೆರಡು ರೀಲ್ಸ್ ಮಾಡ್ತೀನಿ ಇಲ್ಲಿ ನೋಡಮ್. Hello friends, welcome to Kalaburagi princess Miss Reshma YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತೇಳಿ ನಾನು ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ ಕಲಬುರ್ಗಿ ಬ್ಯಾಡಗಿ. ಇದೇನು ಮುಂಜಾನೆ ಮುಂಜಾನೆ ಜಾಮೂನ್ ತೋರ್ಸ್ಲಕತ್ತಾರ ಅಂತೇಳಿ ವಿಚಾರ ಮಾಡಕತ್ತೀರಿ ಗೈಸ್. ಹೊರಗೆ ನಾಷ್ಟಕ್ಕೆ ಹೋಗಿದ್ದೆ ಉಡುಪಿ ಹೋಟೆಲ್ಗೆ. ಸೊ ಫಸ್ಟಿಗೆ ಸ್ವೀಟ್ಲಿಂದ ಚಾಲೂ ಮಾಡಮ ಅಂತೇಳಿ ಜಾಮೂನ್ ತಿಂದೆ ನೋಡ್ರಿ. ಜಾಮೂನ್ ತಿಂದು ಎಲ್ಲರಿಗೆ ಒಂದು ಹಾಯ್ ಹೇಳ್ಬಿಡಮು ಅಂತೇಳಿ ಇಸ್ನ ವೀಡಿಯೋ ಮಾಡಿದೆ. ವೀಡಿಯೋ ಮಾಡಿ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಪ್ಲೀಸ್. ನಾನು ಪೂರಿ ಆರ್ಡರ್ ಮಾಡಿದ್ದೆ, ಬಂತು ಪೂರಿ ಮತ್ತು ಸಾಗು. ಏನಿತ್ತು ಅಂತೀರಿ, ಮಸ್ತಿತ್ತು ನೋಡ್ರಿ. ಅದಕ್ಕೆ ಉಡುಪಿ ಹೋಟೆಲ್ಗೆ ಅಷ್ಟು ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳೆಲ್ಲ ಬರ್ತಾರಪ್ಪ, ಸುಮ್ಮನೆ ಅಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಅಲ್ಲಿ ಆ ಉಡುಪಿ ಹೋಟೆಲ್ದಾಗ ನಾಷ್ಟ ಎಲ್ಲ ನೋಡಿದ್ರಲ್ಲ, ನಾಷ್ಟ ಮಾಡಿ ನಾ ಎಲ್ಲಿ ಬಂದೀನಿ ಅಂತಂದ್ರೆ ಇದ್ಯಾವುದು ವಿಜಯನಗರ ಗಾರ್ಡನ್ ಅಂತಿದು. ಇದು ನಾನು ನೋಡೇ ಇಲ್ಲ, ಎಷ್ಟು ಸಖತ್ತದ ನೋಡಿ. ಇಲ್ಲಿ ಯಾಕೆ ಬಂದೀವಿ ಅಂತಂದ್ರೆ ಅಶೋಕ್ ಅಂಕಲ್ ಅವ್ರದ್ದು ಅಲ್ಲಿ ಕುಂತಾರೆ ನೋಡ್ರಿ. ಅಶೋಕ್ ಅಂಕಲ್ ಅವರು ಕನ್ನಡಾಂಬೆ ಅಂಥೇಳಿ ಒಂದು ಮೂರ್ತಿನ ಮಾಡ್ಯಾರ ಅವ್ರು. ಸೊ ಅದ್ರದ್ದು ಫೋಟೋ ಶೂಟ್ ಐತಿ, ತೋರಿಸ್ತೀನಿ ನಾನು ನಿಮಗೆ. ಅವರು ಇನ್ನೂ ಅದನ್ನು ಇದು ಮಾಡಿಲ್ಲ, ಏನಂತಂದ್ರೆ ಪಬ್ಲಿಕ್ ಮಾಡಿಲ್ಲ. ಯಾಕಂತಂದ್ರೆ ಅವ್ರು ಏನೇನೋ ಇರ್ತಾವಂತಪ್ಪ, ನನಗೆ ಗೊತ್ತಿಲ್ಲ. ಆಮೇಲೆ ಕಾಪಿ ರೈಟ್ಸ್ ಅವೆಲ್ಲ ಏನೇನೋ ಆಗ್ತಾವಂತ, ಜನ ಎಲ್ಲ ಕಾಪಿ ಮಾಡ್ತಾರೆ ಡಿಸೈನ್ ಅಂಥೇಳಿ ಅವರು ಅದನ್ನು ಇನ್ನೂ ಅಪ್ಲೋಡ್ ಮಾಡಿಲ್ಲ ಆ್ಯಂಡ್ ಪಬ್ಲಿಕ್ ಮಾಡೋಕ್ಕೆ ಬಿಡಾಕತ್ತಿಲ್ಲ. ಹಂಗೇನಾರು ದೂರದಿಂದ ಸ್ವಲ್ಪ ತೋರಿಸ್ತೀನಿ ಅಷ್ಟೇ. ಫೋಟೋ ಶೂಟ್ ಆಗೋ ಟೈಮಿಗೆ ಫೋಟೋ ಶೂಟ್ ಮಾಡವ ಇನ್ನೂ ಬಂದಿಲ್ಲ, ಅವ್ನ ಸಲಂದೆ ವೆಯ್ಟ್ ಮಾಡಕತ್ತೀವಿ. ಇದು ಗಾರ್ಡನೇ ಸಿಕ್ಕಿದ್ದಿಲ್ಲ ನಮಗೆ ಇಷ್ಟತನ. ಈ ಗಾರ್ಡನ್ ಸಿಕ್ಕಿದ್ದಿಲ್ಲ, ಹುಡ್ಕೊಂತ ಹುಡ್ಕೊಂತ ಬಂದೀವಿ. ಮಸ್ತ್ ಐತಲ್ಲ ಜೋಕಲಿ ಗಿಕಲಿ ಏನೇನು ಅವ. ನನಗೆ ಜಾರಬಂಡಿ ಜೋಕಲಿ ಅಂದ್ರೆ ಭಾಳ ಇಷ್ಟ. ಒಂದ್ಸಲಿ ಜಾರ್ಲೆ ಹೋಗಿ ನನಗೆ ಜೋಕಲಿಕಿನ್ನ ಜಾರಬಂಡಿ ಭಾಳ ಇಷ್ಟ, ಬರ್ರಂತ ಜಾರದು. ಏನೋ ಗೊತ್ತಿಲ್ಲ, ದೊಡ್ಡಕ್ಕೆ ಆಗಿನ ಖರೆ, ವಯಸ್ಸಾಗ್ಯದ ಖರೆ, ಆದ್ರೆ ಆ ಮಕ್ಳ ಬುದ್ಧಿನೇ ಹೋಗಿಲ್ಲ ನನಗೆ. ಅದೇ ದೊಡ್ಡ ಪರಾಬಲಾಮು. ಇಲ್ಲಿ ಕೆಲಸದವ್ರು ಕುಂತಾರ ಕಾಣಿಸ್ತದ, ಏನೋ ಕಷ್ಟ ಸುಖ ಮಾತಾಡಕತ್ತಾರ. ಅವ್ರ ಬಲ್ ಹೋಗಮ್. ಹುಡುಗರು ಕುಂತಾರ ಅನ್ನಿಸ್ತದ. ಹುಡುಗರು ಕುಂತಾರ, ನನಗೆ ನೋಡ್ಲತ್ತಾರ ಅವ್ರು. ಈಕಿ ಯಾಕೆ ಹುಡುಗಿ ಬಂದಾಳಲ್ಲ ಅಂತೇಳಿ. ಅವು ಎಷ್ಟು ಜೋರು ಜೋರ್ಸಿ ಮಾತಾಡತ್ತಾರ ನೋಡಿ, ಕೇಳತ್ತದಲ್ಲ ನಿಮಗೆ. ಇದು ನೋಡ್ರಿ ಗಾಯ್ಸ್, ಜೋಕಾಲಿ ಹೆಂಗವ ಹುಡ್ಚಿ ಇದ್ರ ಮೇಲೆ ಇದೇನೋ ಒಂಥರ ಹೊಸದದ.
ಮಸ್ತದಲ್ಲ ಇಂಥ. ಬಟ್ ಈವ್ನಿಂಗ್ ಟೈಮ್ ಬರ್ಬೇಕು. ಹಾಂ, ಅಂಕಲ್ ನೋಡಿ ದೂರ್ಲಿಂದ ಜಾರಬಂಡಿ ಆಡಂತ ಮಸ್ತ್ ಕಾಣಕತ್ತೈತಿ. ಇಂದ್ರಿ ಜಾರಬಂಡಿ ಆಡಮಿ. ಜಾರಬಂಡಿ ಏರ್ತೀನಿ ನೋಡ್ರಿ ಈಗ. ಎಲ್ಲಿ ಯಾವುದೇ ಎರಡು ಹುಡುಗರು ಬಂದು ನೋಡ್ರಿ, ಅಲ್ಲಿ ಕಾಣಿಸ್ತಾವಲ್ಲ, ಅವ್ರು ಬಂದ್ರಂದ್ರೆ ಅವ್ರು ಕರ್ಕೊಂಡು ಆಡ್ತೀನಿ. ಈಗ ಸದ್ಯಕ್ಕೆ ನಾ ಆಡ್ತೀನಿ ಅಂತಾರೆ, ಬೈದರಂತೀನಿ ಯಾರಾರ. ಜಾರ್ತೀನಿ ಗಾಯ್, ಜಾರ್ತೀನಿ. ಎಕ್ಸ್ಪೀರಿಯನ್ಸ್. ಇನ್ನೊಂದ್ಸಲ ಜಾರ್ತೀನಿ. ಅವರೆಲ್ಲ ನನಗೆ ನೋಡೋದಕ್ಕೆ ಮುಚ್ಚಿಡೋದು ಏನಂತೇಳಿ. ಹೌದು, ಇನ್ನೊಂದ್ಸಲ ಜಾರ್ತೀನಿ. ಮಸ್ತ್ ಇತ್ತು. ಇದು ಯಾವುದು? ಇದು ಗೋಲ್ ಗೋಲ್ ತಿರುಗೋದು ಇದು. ನಾನು ತಿರುಗ್ತೀನಿ ನೋಡ್ರಿ ಇದ್ರಾಗ. ಯಾರ ದಬ್ಬರ್ ಇರ್ಬೇಕಾಗಿದ್ದು ಮಸ್ತ್ ಇರ್ತೈತೆ. ಬಟ್ ನಾನೇ ದಬ್ಕೋಗದೀನಿ. ಬಟ್ ಇದು ಕಷ್ಟ ನಮ್ಮ ನಾವೇ ದಬ್ಕೊಂಡು ಮಾಡೋದು ಇಷ್ಟೇ. ಅವ ಅಲ್ಲಿ ಎಕ್ಸಸೈಸ್ ಮಾಡೋದದ. ಬಟ್ ಆ ಹುಡುಗರು ಕುಂತು ಮಾತಾಡಕತ್ತಾರೆ. ಬಟ್ ಗಾರ್ಡನ್ ಮಾತ್ರ ಹೆವಿ ಸಕ್ಕತ್ತೈತಿ. ನಮ್ಮ ಅಪ್ಪ ಗಾರ್ಡನ್ಕಿನ ಇದು ಭಾರಿ ಐತಿ. ಅಪ್ಪ ಗಾರ್ಡನ್ದಾಗ ನೆಮ್ಮದಿ ಕುಂತು ಮಾತಾಡೋಕ್ಕೆ ಆಗಂಗಿಲ್ಲ, ಆಟ ಆಡೋಕ್ಕಾಗಂಗಿಲ್ಲ. ಅಲ್ಲೆಲ್ಲ ಬೇರೆ ಬೇರೆ ಚಟುವಟಿಕೆ. ಏ, ಇಲ್ಲಿನೂ ಏನು ಅವಲ್ಲ ಅಂದರೆ ನೋಡು. ಓಹ್, ಇಲ್ಲಿನೂ ಬೇರೆ ಥರ ಜೋಕಾಲಿ ಅವ ನೋಡ್ರಿ ಈಗ. ಮಸ್ತವಲ್ಲ. ಅಲ್ಲಿ ಹುಡುಗರು ಅವ, ಹುಡುಗರಿಗೆ ಕರ್ಕೊಂಡು ಬರ್ತೀನಿ. ಇಲ್ಲಿ ಬರ್ರಿ ಅಪ್ಪಿ. ಏನು ತಂದಿರಿ? ಬಾಲ್ ತಂದಿರಿ? ಆಟ ಆಡಂಬ್ರೆ. ನಿಂದ್ರೋ, ದಾರಿ ಆ ಕಡೆ ಐತಿ, ದಾರಿನೇ ಸಿಗವಲ್ ನನಗೆ. ಹಂಗೆ ಬರ್ತೀನಿ. ಓ, ಅವ್ರ ಅಣ್ಣದೋಗಿ ಕರ್ಕೊಂಡು ಹೋಗಕ್ಕೆ ಬಂದಾರಂತವ್ರು. ಇವ್ರು ಫೋಟೋ ಶೂಟರ್ ಇನ್ನೂ ಬಂದಿಲ್ಲ. ದೇವ್ರೇ, ನಾನು ಒಂದೆರಡು ರೀಲ್ಸ್ ಮಾಡ್ತೀನಿ ಇಲ್ಲಿ ನೋಡಮ್. ಅಲ್ಲಿ ನೋಡ್ರಿ, ಫೋಟೋ ಶೂಟ್ರ್ ಬಂದಾರ. ನಮ್ಮ ಅಂಕಲ್ ಆ ಮೂರ್ತಿಗಳನ್ನ ನೋಡತ್ತಾನ, ತೋರ್ಸ್ಲತ್ತಾರ. ಆ್ಯಂಡ್ ಇನ್ನೊಂದು ಏನಂತಂದ್ರೆ, ಆ ಹುಡುಗ ಚಾವಿ ಹಾಕ್ತೀವಿ ಗಾರ್ಡನ್ ಅಂತ ಹೇಳಕತ್ತಾನ. ಸೊ ಅದಕ್ಕೆ ಒಂದು 5 ನಿಮಿಷಪ್ಪ ಅಂತ ಅವ್ನಿಗೆ ರಿಕ್ವೆಸ್ಟ್ ಮಾಡ್ಕೊಕತ್ತಾರ. ಪಾಪ ಅವ್ರು ಬಕ್ಕು ಬಕ್ಕು ಭಾಳ ಕಷ್ಟಪಡ್ಲತ್ತಾರ ಆ ಮೂರ್ತಿ ಸಲುವಾಗಿ. ಕನ್ನಡಾಂಬೆ, ಭಾರತಾಂಬೆ ಅಂತೇಳಿ ಆ ಡಿಸೈನಿಂಗ್, ಆ ಕರ್ನಾಟಕ ಮ್ಯಾಪ್, ಆ ಇಂಡಿಯನ್ ಮ್ಯಾಪ್ ಮಾಡಕ್ಕೆ ಬಕ್ಕು ಕಷ್ಟಪಟ್ಟಾರ ಪಾಪ ಅವರು. ಸೊ ಅದಕ್ಕೆ ಈ ಗಾರ್ಡನ್ನ ಚಾಯ್ಸ್ ಮಾಡ್ಕೊಂಡು ಬಂದಿದ್ದೆ ಇಲ್ಲಿ ಫೋಟೋಶೂಟ್ ಮಾಡಿಸ್ಬೇಕಂತ. ಯಾಕಂದ್ರೆ ಗ್ರೀನರಿ ಇರ್ತದಲ್ಲ, ಚಲೋ ಬರ್ತೈತಿ ಅಂಥೇಳಿ. ಫೋಟೋಗ್ರಾಫರ್ ರೆಡಿ ಆದ್ರು.
ಫೈನಲ್ ಆಗಿ ನಮ್ಮ ಫೋಟೋ ಶೂಟ್ರು ಯುದ್ಧಕ್ಕೆ ರೆಡಿ ಆದ್ರು. ಅಂದ್ರೆ ಫೋಟೋ ಶೂಟಿಗೆ ರೆಡಿ ಆದ್ರಿ. ನಮ್ಮ ಅಂಕಲ್ ಪೋಸ್ ಕೊಡ್ಸೋದೇ ಕೊಡ್ಸಕತ್ತಿದ್ರು. ಅದ್ರಾಗ ಈ ಒಂದು ಕಪ್ಪಿ ಇಷ್ಟು ಮಂದಿಯಾಗ ನಾನು ಒಬ್ಬ ಇರ್ತೀನಿ ಅಂತೇಳಿ ಗೀಸಿಂದ ಬಂತ ನೋಡ್ರಿ. ಅದು ಎಲ್ಲಿಂದ ಬಂತ ಏನು ಸುದ್ದಿನೋ.
ಯಾವ ಕ್ಲಾಸ್ ಓದ್ತೀರಿ?
50 रुपये मैं बाद में
नहीं, ಫೋನ್ ಪೇ ಮೇ ಹೈ ಮೇರೆ ಪಾಸ್.
बच्चंग नहीं क्या था बोल।
ಓಯ್, ಯಾವ ಸ್ಕೂಲ್ ಓದ್ತಿ? ಹಾಯ್ ಮಾಡು ಒಂದ್ಸಲ.
ಇಲ್ಲಿ ಅಂಗಡಿ ಅಲ್ಲ ಅದು, ಅಂಗಡಿ ಎಲ್ಲ ಅದು.
ಹಾಯ್. ನಿನ್ನ ಸಿಂಬಲ್ ಏನಾರ ತೋರ್ಸು.
ಯಾಕಡೆ
ನಿನ್ನ ಸಿಂಬಲ್
ಹೊರಗೆ ಹೋಗ್ಬೇಕು.
<laughs> ಏನು ಅದು ನಿನ್ನ ಸಿಂಬಲ್?
ಮತ್ತೆ ಹೆಂಗ ನಿನ್ ಖರ್ಚು ಅಲ್ಲಿ ಬರ್ಬೇಕು?
ಅದೇನು
50 ರೂಪಾಯಿ ಕೊಡ್ತೀನಿ ಮಮ್ಮಿ ಕೊಡು.
ಹಂಗಲ್ಲರೋ, ಹಿಂಗೆ ಮಾಡಿಲ್ಲ ನೋಡು, ಹಿಂಗೆ ಜಸ್ಟ್.
ಮಾಡಕ್ ಬಿಟ್ರಲ್ಲ ಅದಕ್ಕೆ ಬಾ ಮಮ್ಮಿ ಕೊಡಂತ ಬಾರು.
ಏ ಬಂತು ಅಂತ ಇಂತ ಸ್ವಲ್ಪ ಬಂತು. <laughs> ಶೂಟ್ ಮುಗಿಸಿ ಹೊಂಟಿವಿ. ಆ ಹುಡುಗರಿಗೆ ನೋಡ್ರಿ, ಬರ್ರಿ ಅಲ್ಲಿ ಏನಾರ ಕೊಡಿಸ್ತೀವಿ, ತಿನ್ನಾಕತ್ತೀರಿ ಪಾಪ ಅಂತಂದ್ರೆ ಬರ್ಲಿಲ್ಲ ಅವು. ಬಟ್ ಆ್ಯಕ್ಚುಲಿ ಗುಡ್, ಯಾರು ಪರಿಚಯ ಇರ್ಲಾರ್ದವ್ರ ಜೊತೆ ಹೋಗ್ಬಾರ್ದು ಮಕ್ಕಳು. ನಾವೇನು ಆತಂಕವಾದಿಗಳಲ್ಲ ಅಂದ್ರೂ ಅದು ಏನದಲ್ಲ, ಒಳ್ಳೆ ಕ್ಯಾರೆಕ್ಟರ್. ಕರೆದವ್ರಿಂದ ಹೋಗ್ಬಾರ್ದು, ಮಕ್ಕಳೇ ಆಗಲಿ, ದೊಡ್ಡವರೇ ಆಗಲಿ, ಸಣ್ಣವರೇ ಆಗಲಿ. So good culture. ಅಣ್ಣ ನಿಂದ್ರೋಪ, ಯಾಕೆ ಹೊಡಿತಿ ಹಾರ್ನ? ಗೈಸ್, ಮನೆಗೆ ಬಂದೀನಿ. ಮನೆಗೆ ಬರೋಣ, ಅದೇ ಗ್ಯಾಸು, ಅದೇ ಬಟ್ಲ, ಅದೇ ಕಾಫಿ ಮಾಡ್ಕೊಂಡು ಗೇಸಿದ ಕುಡಿಬೇಕು. ನಾಷ್ಟ ಆಗೈತಿ ಇವತ್ತು ಉಡುಪಿ ಹೋಟೆಲ್ದಾಗ ನಾಷ್ಟ ನೋಡಿದ್ರಲ್ಲ, ಎಷ್ಟು ಸಲ ಹೇಳಿ. ಟಿಫನ್ ಆಗ್ಯದ ಗಾಯ್ಸ್. ಇನ್ನೊಂದೇನು ಅಂದ್ರೆ ಕಾಫಿ ಮಾಡ್ಕೊಂಡು ಕುಡಿಯಾಕತ್ತೀನಿ. ಅದಾದಮೇಲೆ ನೆಕ್ಸ್ಟ್ ನೋಡಮ್ ಏನು ಪ್ಲಾನ್ ಮಾಡ್ಬೇಕು ಅಂತೇಳಿ. ಸದ್ಯಕ್ಕೆ ಯಾವುದೂ ಇದು ಆಗಿಲ್ಲ. ಇನ್ನೊಂದೇನು ಅಂತಂದ್ರೆ, ನಾನು ಇನ್ನು ಕೆಲವೇ ದಿನಗಳಷ್ಟೇ ಇಲ್ಲಿರ್ತೀನಿ. ಈ ರೂಮು, ಈ ಟೆರೆಸ್, ಆ ಟೆರೆಸ್ ಎಲ್ಲ ಮಿಸ್ ಮಾಡ್ಕೊತೀನಿ. ಯಾಕೆ ಎಲ್ಲೊಂಟಿನಿ ಅಂತೇಳಿ ವಿಚಾರ ಮಾಡಕತ್ತೀರಿ ಗೈಸ್. ನಾನು ಬೇರೆ ಕಡೆ ಶಿಫ್ಟ್ ಆಗಾಕತ್ತೀನಿ. ಹೇಳ್ತೀನಿ ನಿಮಗೆ, ಅಫ್ಕೋರ್ಸ್ ಹೇಳೇ ಹೇಳ್ತೀನಿ ಶಿಫ್ಟ್ ಆಗೋ ಟೈಮಿಗೆ ಎಲ್ಲಿಗೆ ಅಂತೇಳಿ. ಬಟ್ ಗುಲ್ಬರ್ಗದಾಗ ಶಿಫ್ಟ್ ಆಗಾಕತ್ತಿಲ್ಲ, ಗುಲ್ಬರ್ಗ ಬಿಟ್ಟು ಬೇರೆ ಕಡೆ ಶಿಫ್ಟ್ ಆಗಾಕತ್ತೀನಿ. ಅದು ಎಲ್ಲಿ ಅಂತ ಹೇಳಿ ಗೀಸಿಂದ ನಿಮ್ಗೆ ಅತಿ ಶೀಘ್ರದಲ್ಲಿ ಹೇಳ್ತೀನಿ.
ಸೊ ಅವಾಗ ನಾನು ಇದನ್ನೆಲ್ಲ ಮಿಸ್ ಮಾಡ್ಕೊತೀನಿ. ನಮ್ಮ ಹಾಸ್ಪಿಟಲ್, ನಮ್ಮ ಅಂಕಲ್ ಅಶೋಕ್ ಅಂಕಲ್, ನಮ್ಮ ರೇಣುಕಾ ಮೇಡಮ್, ನಮ್ಮ ಪ್ರತಿಮಾ ಮೇಡಮ್ ಅವರು ಸೋ ಸ್ವೀಟ್ ಆ್ಯಕ್ಚುಲಿ. ನಮ್ಮ ಅನೂಪ್ ಸರ್, ನಮ್ಮ ಹಾಸ್ಪಿಟಲ್ ಸ್ಟಾಫ್ಸ್. ಬಟ್ ಇಷ್ಟು ಬೇಗ ಏನಲ್ಲ, ಇನ್ನೂ ಸ್ವಲ್ಪ ಟೈಮ್ ಹಿಡಿತದೆ. ಮಿನಿಮಮ್ ಏನಿಲ್ಲ ಅಂದ್ರೆ 1 ಮಂತ್ ಆಗಬಹುದು ಶಿಫ್ಟ್ ಆಗ್ಲಕ್ಕ. ಬಟ್ ಎಲ್ಲಿ ಅಂತ ಹೇಳಿಗಿಸಿಂದ ನಿಮ್ಗೆ ಕನ್ಫರ್ಮ್ ಮಾಡ್ತೀನಿ, ವೇಟ್. ಗೈಸ್, ದೊಡ್ಡ ದುಶ್ಮನಿಗೆ ಅಂದ್ರೆ ಯಾವ್ದು ಗೊತ್ತೇನ್ರಿ? ಏನೋ ಬ್ಯಾಸತ್ತು ಮಕ್ಕೊಂಡಿರ್ತೀವಿ ನೋಡ್ರಿ, ಅವಾಗ ಏನು ಫೋನ್ ಮಾಡ್ತಾರಲ್ಲ, ಅವ್ರ ಜೊತೆಗೆ ಭಾಳ ದೊಡ್ಡ ದುಶ್ಮನಿ ಆಗ್ತದೆ ನೋಡ್ರಿ. ಅವ್ರಿಗೆ ಅತಿ ದೊಡ್ಡ ದುಶ್ಮನ್ಗಳಾಗ್ಬಿಡ್ತಾರೆ ನಮ್ಗೆ ಆ ಕ್ಷಣಕ್ಕೆ. ಯಾಕಂದ್ರೆ ಮಕ್ಕೊಂಡಿರ್ತೀವಿ, ಮಕ್ಕೊಂಡ ಟೈಮಿಗೆ ಒಂದ್ಸಲಿ ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳಂಗಿಲ್ಲ ರೀ. ಏನೋ ಮನೆಗೆ ಇರ್ಲಿಕ್ಕಿಲ್ಲ, ಮಕ್ಕೊಂಡಿರ್ಬೇಕು, ಏನಾರ ಆ ಟೈಮಿಗೆ ಬರಬರ ವಿಚಾರ ಮಾಡ್ಬೇಕು. ಈಗ ಇಷ್ಟು ಟೈಮ್ ಆಗ್ಯದ, ಮನ್ಯಾಗಿರ್ತಾರೆ, ಮಕ್ಕೊಂಡಿರ್ತಾರೆ ಬಿಡು ಅಂತೇಳಿ. ಹಾಂ ಹಾಂ ಸುಮ್ಮನೆ ಹಚ್ಚದೆ ಹಚ್ಚದ ಹಚ್ಚದೆ ಹಚ್ಚದ. ನನಗೆ ಮುಷ್ಕಿಲೆ ನಿದ್ದೆ ಹತ್ತಾಗತ್ತಿತ್ತು. ಸ್ವಲ್ಪ ಕೋಲ್ಡ್ ಆಗ್ಯದ, ಕೋಲ್ಡ್ ಕಫ್ ಆಗ್ಯದ, ಸ್ವಲ್ಪ ಫೀವರ್ ಬರಾಗತ್ತ. ಸ್ವಲ್ಪ ಕೋಲ್ಡ್ ಕಫ್ ಆದಾಗ ಫೀವರ್ ಬರೋದು ಅದು ಕಾಮನ್, ಇನ್ಫೆಕ್ಷನ್ ಆಗಿರ್ತದೆ ಅದಕ್ಕೆ. ಸೊ ಅದಕ್ಕೆ ಸ್ವಲ್ಪ ನಿದ್ದೆ ಹತ್ಲಾಗತ್ತಿತ್ತು. ಕೆಮ್ಮಿ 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 ಸಾಕಾಗಿ ಲಾಸ್ಟಿಗೆ ನಿದ್ದೆ ಹತ್ಲಾಗತ್ತಿತ್ತು. ಅವಾಗ ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್, ಇರಿಟೇಷನ್. ಅದಕ್ಕೆ ಮತ್ತೆ ಎದ್ದು ವಾಶ್ರೂಮ್ಗೆ ಹೋಗಿ ಬಂದು ಕಾಫಿ ಮಾಡ್ಕೊಂಡು ಕುಡಿಯಾಕತ್ತೀನಿ. ಗಂಟ್ಲ ಗುಸು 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 ಅನ್ನಾಗತ್ತೆ, ಸಮಾಧಾನನೇ ಇಲ್ಲ. ಇದು ಭಾಳ ದೊಡ್ಡದು, ಭಾಳ ಅಂದ್ರೆ ಭಾಳ ದೊಡ್ಡ ದುಶ್ಮನಿ ನೋಡ್ರಿ ಇದು, ಮಕ್ಕೊಂಡಾಗ ಫೋನ್ ಹಚ್ಚೋದು. ಸ್ವಲ್ಪ ಅದಕ್ಕೆ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದು ಸ್ವಲ್ಪ ಗಂಟ್ಲರ ಇದು ಹೋಗ್ತದೆ. ಕುಡ್ದು ಮತ್ತೆ ಮಕ್ಕೊಂತೀನಿ, ನಿದ್ದೆ ಭಾಳ ಹೊಂಟದ. ಮನೆಗಿದ್ರೆ ಕೆಲಸನೇ ಇದು, ಬರೀ ನಿದ್ದೆ ಮಾಡೋದು. ಬರ್ರಿ ಗೈಸ್, ಕಾಫಿ ಕುಡಿಯೋಣ. ಗೈಸ್, ನಾನು ಅದು ಕಾಫಿ ಮಾಡ್ಕೊಂಡು ಕುಡ್ದ ಮೇಲೆ ನಿದ್ದೆನೇ ಹತ್ತಿಲ್ಲ ನನಗಾರ. ಮುಗೀತು ಒಂದ್ಸಲಿ ನಿದ್ದೆ ಹಾರ್ತು ಅಂತಂದ್ರೆ ಎಲ್ಲ ಹಿಂಗೆ ಹಿಂಗೆ ಮಾಡ್ತಾರೆ ಮಂದಿ, ಏನು ಮಾಡೋಣ. ಹಸುವಾಗೈತಿ, ಮುಂಜಾನೆ ಅಡ್ಗೆ ಮಾಡಿಲ್ಲ. ಸೊ ಹಾಗಾಗಿ ಈಗ ಟಮಾಟೊ ಚಟ್ನಿ, ನಂದರ ರೆಗ್ಯುಲರ್ ರೆಸಿಪಿ ಗೊತ್ತಿದ್ದೇ ಅದ ನಿಮ್ಗೆ. ನಾನು ಟೊಮೊಟೊ ಚಟ್ನಿ ರೈಸಿಗೆ ಇಟ್ಟಿನಿ, ಟೊಮೊಟೊ ಕಟ್ ಮಾಡ್ಬೇಕು. ಟೊಮೊಟೊ ಕಟ್ ಮಾಡೋಕೆ ಇಟ್ಟಿನಿ. ನಾನು ಇದು ಭಾಳ ಬೆಸ್ಟ್ ಮಾಡಿದೆ ಅನ್ನಿಸ್ತದೆ ಇದು ತೊಗೊಂಡ್ಗೇಸಿಂದ. ಯಾಕಂತಂದ್ರೆ ಇದು ಉಡ್ಡದೈತಿ, ಉಡ್ಡದು ನಮಗೇನು ಪ್ರಾಬ್ಲಮ್ ಇರಂಗಿಲ್ಲ. ಫಸ್ಟ್ ನೋಡಿ ಎಂಥದ್ದು ಇತ್ತು ಅಂತಂದ್ರೆ ಇದು ಇತ್ತು, ಪ್ಲಾಸ್ಟಿಕ್ ಇತ್ತು. ಪ್ಲಾಸ್ಟಿಕ್ ಇಲ್ಲಿ ನೋಡ್ರಿ, ಕಾಣಕತ್ತಿರ್ಬೇಕು ನಿಮ್ಗೆ, ಕಾಣಕತ್ತಿರ್ಬೇಕು ಇದೆಲ್ಲ ಪೂರಾ. ಹಿಂಗೆ ತರಕಾರಿ ಕಟ್ ಮಾಡ್ತೀವಲ್ಲ, ಇದು ಚೂರು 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 ಎಲ್ಲ ಅದು ತರಕಾರಿದಾಗ ಬಂದ್ಬಿಡ್ತದೆ. ಸೊ ಅದಕ್ಕೆ ಇದು ಬೇಡ ಅಂಥೇಳಿ ತಾಟ್ಗಳಿಗೆ ಸಪೋರ್ಟ್ ಇರಬೇಕು ಇರ್ತೈತಿ, ಪ್ಲೇಟ್ಸ್ಗಳಿಗೆ. ಸೊ ಇದನ್ನು ನಾನು ತರಿಸ್ಕೊಂಡಿದ್ದು. ಇದು ಮಾತ್ರ ಸಖತ್ತಾಗೈತಿ. I like that. ನೋಡೋಣ, ಇದೊಂದು ಲಿಂಕ್ ಹಾಕಿದರೆ ಈ ವಿಡಿಯೋದಾಗ ಹಾಕ್ತೀನಿ. ಭಾಳ ಜನ ನನಗೆ ಮೆಸೇಜ್ ಮಾಡಿರಿ. ಸೊ ಇದ್ರ ಲಿಂಕ್ ನಾನು ಈ ಒಂದು ಇದ್ರಾಗ ಹಾಕ್ತೀನಿ. ಗಾಂಧಾರಿಯಂತೆ ಕಣ್ಣು. ನಾ ಹೇಳಿಲ್ಲ ಬಂದದ ಅಂತ ಹೇಳಿ ನಿಮ್ಗೆ? ಇಲ್ಲಿಂದನೇ ನೋಡಂತ ಹೇಳಿದ್ದೆ ನಾನು. ನಾನು ಹೇಳಿನಿ ಎಗ್ ತೊಗೊಂಡು ಬರೋದೈತಿ, ಫೋನ್ಪೇ ಮಾಡ್ತೀನಿ ಹೋಗ್ರಿ ಅಂತೇಳಿ. ಇಲ್ಲಿಂದನೇ ನೋಡಪ್ಪ, ಸ್ಟೋರ್ ಓಪನ್ ಅದ ಇಲ್ಲ ಅಂತೇಳಿ. ಆಪೋಸಿಟ್ ಅದ ಗೈಸ್, ಕಾಣಿಸ್ತದ. ಇವ ಮಗ ಇಲ್ಲ ಚಾಲು ಅದ ಅಂತ ಹೇಳಿ ನಾಟಕ ಮಾಡ್ಕೊಂಡು ಹೋಗ. ವಾಚ್ಮೇನ್, ಅಯ್ಯ ವಾಚ್ಮ್ಯಾನ್ ನಮ್ಮ ಯಮನಪ್ಪನ ಅಲ್ಲ, ಅಯ್ಯೋ ಬೇರೆ ಇಲ್ಲೇ ಕೆಲಸ ಮಾಡ್ತಾನೆ ನಾವು ಹಿಂದೆ. ನಾನೇನು ಸ್ಪೆಷಲ್ ಮಾಡಕತ್ತಿಲ್ಲ, ಅನ್ನ ಮತ್ತು ಟಮಾಟೊ ಚಟ್ನಿ ಮಾಡತ್ತೀನಿ. ನಾಳೆ ಹಲ್ವಾ ಮಾಡ್ಬೇಕಂತ ಅನ್ಕೊಂಡಿನಿ, ನೋಡೋಣ ಏನಾಗ್ತದೆ ಅಂತ ಹೇಳಿ ಗೈಸ್. ಇವತ್ತು ಹೋಗಿ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬರ್ತೀನಿ ಎಲ್ಲ ಐಟಮ್ಸ್. ತೊಗೊಂಡು ಬಂದ್ಗೇಸಿಂದ ಎಲ್ಲ ಐಟಮ್ಸ್ನ ತೊಗೊಂಡು ಬರ್ತೀನಿ ಇವತ್ತು ಹೋಗಿ, ನಾಳೆಗೆ ಮಾಡ್ತೀನಿ. ಫ್ರೆಂಡ್ಸ್, ಅವಾಗಿಂದ ಏನು ಮಾಡಕತ್ತೀನಿ ಗೊತ್ತು? ಬಿಗ್ ಬಾಸ್ 2-3 ದಿನದಿಂದ ನನ್ನ ಫೋನ್ದಾಗ ಬರನೇಗತ್ತಿಲ್ಲ. ಯಾಕ ಅಂತ ಹೇಳಿ ಗೀಸಿಂದ ನೋಡಿದ್ರೆ ಆವಾಗ ಗೊತ್ತಾಗೈತೆ, ಅದಕ್ಕೆ ರೊಕ್ಕ ಹಾಕ್ಬೇಕಂತ ಹೇಳಿ ಗೀಸಿಂದ. 49 rupees 3 month ಅದಕ್ಕೆ ಹಾಕಾಕತ್ತೀನಿ. ನಾ ಏನಾರು 200 300 ಇತ್ತಂದ್ರೆ ಹಾಕ್ತಿದ್ದಿಲ್ಲ ಗೈಸ್. ಮಕ್ಕಳಿಗೆ ಒಟ್ಟು ಎಲ್ಲದ್ರಾಗ ದೋಚದೇ ದೋಚದು. ಇನ್ನೊಂದೇನು ಗೊತ್ತಾ, ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಶೇರ್ ಮಾಡ್ಕೊಳ್ಳೋದಿತ್ತು. ಏನಂತಂದ್ರೆ, ನಮ್ಮ ಮೊನ್ನೆ ಗುರುವಾರ ಐತಲ್ಲ, ದೇವ್ರಿಗೆ ಹೋಗಿದ್ದೆ ಶಾಪುರ್ಕ. ಅಲ್ಲಿ ಹೋದ್ಮೇಲೆ ಏನಾಗಿತ್ತು ಗೊತ್ತು ಗೈಸ್? ಅಲ್ಲಿ ಹೋದ್ಮೇಲೆ ಏನಾಗಿತ್ತು ಗೊತ್ತಾ? ಏನಂತಾರೆ, ಒಂದು ಪಲ್ಪಿ ಆರೆಂಜ್ ನೋಡ್ರಿ, 25 ರುಪೀಸ್, 30 ರೂಪಾಯಿಗೆ ಮಾರ್ತಾರೆ ಗಾಯ್ಸ್, 30 ರೂಪಾಯಿಗೆ ಮಾರ್ತಾರೆ. ನಾ ಕೇಳಿದೆ, ಯಾಕೆ 30 ರೂಪಾಯಿ, 25 ಅಂತ. ಇಲ್ಲ ಮೇಡಮ್, ಕೋಲ್ಡ್ ಚಾರ್ಜ್ ಅಂತ. ದೋಚ್ರೋ ಮನುಷ್ಯರಿಗೆ, ಈ ನಮೂನಿ ದೋಚಬೇಡ. 5-5 ರೂಪಾಯಿ 10-10 ರೂಪಾಯಿ ಹಚ್ಚಿಗೆ 1 ರೂಪಾಯಿ 2 ರೂಪಾಯಿ ಅಂದ್ರೆ ಭಾಳ ಆಯ್ತು. ಚಾರ್ಜ್ 5-5 ರೂಪಾಯಿ ಹಚ್ತಾರಂದ್ರೆ ಎಲ್ಲಿಗೆ ಹೋಗ್ಬೇಕು? ಒಟ್ಟು ರೈತರು ಒಟ್ಟು ಬೆಳಿನೇ ಬಾರ್ದು, ಅಟ್ಟೆ ಸತ್ತು ಹೋಗ್ಬಿಡ್ಬೇಕು ಅವ್ರಲ್ಲಿ. ನಂಗೆ ನಿಜವಾಗ್ಲೂ ಭಾಳ ಬೇಜಾರು. ತೊಗೊಲಿಲ್ಲ ನಾನು, ನನ್ಗೆ 5 ರೂಪಾಯಿನ ಭಾಳ ದೊಡ್ಡದಲ್ಲ, ಜಗಳ ಮಾಡಿಬಿಟ್ಟು ಬಂದೆ ನಾನು. ಏನು ದೋಸ್ತಿರಿ ಮಂದಿಗೆ ಅಂತಂದು ಏಸಿನ. ಅದು ಬಸ್ ಸ್ಟ್ಯಾಂಡ್ನಾಗ, ಶಾಪುರ್ ಬಸ್ ಸ್ಟ್ಯಾಂಡ್ನಾಗ.
ಅಲ್ಲ, ಇವನಿಗೆ ಫ್ರಿಜ್ ಇಟ್ಟು ಮಾರೋದ ಆಗ್ತಿದ್ದಿಲ್ಲ, ಚಾರ್ಜ್ ಕಟ್ಟೋದು ಆಗ್ತಿದ್ದಿಲ್ಲ ಅಂತಂದ್ರೆ ಮತ್ತೆ ಬಿಸ್ನೆಸ್ಸರ ಯಾಕೆ ಮಾಡ್ಬೇಕಿವ? ಹೌದಲ್ಲ? ವಿಡಿಯೋ ಸುಳಿ ಮಕ್ಕಳು ಒಟ್ಟು ಮಂದಿಗೆ ದೋಚಿ ಗೇಸಿನ ಸಹಾಯ ಹೊಡೆದು ಇಡೋದು. ಹೌದಪ್ಪ, ಗಳಸಾಸಿ ಎಲ್ಲರಿಗೂ ಇರ್ತದ, ಗಳಿಸ್ರಿ. ಬಟ್ ಈ ಥರ ದೋಚಿ ಗಳಿಸ್ಬೇಡ್ರಿ. ಒಂದೇ ರಾತ್ರಿಯಾಗ ಸೌಕಾರ ಆಗ್ಬೇಕಂತ ಸರ್ ರಾತ್ರಿ ರಾತ್ರಿ ಹಿಂಗೆ ಕೊಳ್ಳೆ ಹೊಡೆದ ಗೇಸಿಂದ ಆಗ್ಬೇಡ್ರಿ, ಒಳ್ಳೇದಲ್ಲದು. ಕಾರ್ಡ್ ನಂಬರ್ ಕೇಳಾಕತ್ತೈತಿ, ಕಾರ್ಡ್ ನಂಬರ್ ಹಾಕ್ತೇನೆ. ಯಾಕಂದ್ರೆ ಇದ್ರೊಳಗೆ ಏನೂ ಇಲ್ಲ ಸಿಮ್ ಬಿಟ್ರೆ. ಕ್ಯಾಶು ಮತ್ತು ಪೇಟಿಎಮ್, ಫೋನ್ಪೇ, ಫೋನ್ಪೇರ ನಂದು ಹೋಗ್ಯದ ಕುಟ್ಟಿಗೇಸಿಂದ, ಗೂಗಲ್ ಪೇ ಇವೆಲ್ಲ ಏನೂ ಇಲ್ಲ. ಸೊ ಅದಕ್ಕಾಗಿ ನಾ ಕಾರ್ಡ್ ಯೂಸ್ UPI number ಕೇಳಿತ್ತು, ಹಾಕೀನಿ, ಆದ್ರೂ ಅದು ಸಕ್ಸಸ್ ಆಗಿಲ್ಲ. ಸೊ ಹಾಗಾಗಿ ಕಾರ್ಡ್ ಮುಖಾಂತರ ಪೇ ಮಾಡೋಣ ಅಂತ ಹೇಳಿ ಕಾರ್ಡ್ ಮುಖಾಂತರ ಪೇ ಮಾಡ್ಲತ್ತೀನಿ. ಕಾರ್ಡ್ ನಂಬರ್ ಇದು ಒಂದು. CVV ಅಂತ ಕೇಳುತ್ತಾರೆ, ಯಾವ್ದು ಹಾಕ್ಬೇಕು CVV ಅಂದ್ರೆ? ಹೋಗ ಕಡೆ ಬರಾಕತ್ತಿಲ್ಲ. CVV ಅಂದರೆ ನಂಬರ್ ಯಾವ್ದು ಹಾಕಬೇಕು? Don't know, ಗೊತ್ತಾಗತ್ತಿಲ್ಲ. ಎಲ್ಲಿರ್ತೈತೆ ಅದು CVV number? ನಾ ಇಷ್ಟು ದಡ್ಡಿದ್ದೀನಂತ ಗೊತ್ತೇ ಇರಲಿಲ್ಲ ಗೈಸ್, ನನಗೆ ಹೀಗೆ ಗೊತ್ತಾಗೈತಿ. ನಿಂದ್ರಿ, ಜಸ್ಟ್ ಒಂದು ಫೋನ್ ಹಚ್ತೇನೆ, ನನ್ನ ದೋಸ್ತಗೆ ಫೋನ್ ಹಚ್ತೇನೆ. ಒಟ್ಟು ಫೋನ್ ಎತ್ತಲ್ಲ ನೋಡ್ರಿ, ಒಂದು ರಿಂಗ್ದಾಗ ಎರಡು ರಿಂಗ್ದಾಗ ಭಾಳ ಸಿಟ್ಟು ಬರ್ತೈತೆ ನನಗೆ, ಕರ್ರೇನು ಭಾಳ ಸಿಟ್ಟು ಬರ್ತೈತಿ. ನಾನು ಹೆಂಗೆ ಗೊತ್ತಾ, ಯಾರ್ದಾರ ಕಾಲ್ ಬಂತಂದ್ರೆ ಜಸ್ಟ್ ಒಂದು ರಿಂಗ್ನಾಗೆ ರಿಸೀವ್ ಮಾಡಿಬಿಡ್ತೇನೆ. ಈ ನನ್ನ ಮಕ್ಕಳು ಫೋನ್ ಬಿಟ್ಟು ಅದು ಎಲ್ಲೆಲ್ಲಿ ಕುಂತಿರ್ತಾರೋ ಏನೋ ಅನ್ಸುತ್ತೆ, ಎತ್ತಾಗತ್ತಿಲ್ಲ. ಹೋಗ್ಲಿ ಬಿಡ್ರಿ. ನನಗೆ ಯಾಕಂದ್ರೆ ಅರ್ಜೆಂಟ್ ನೋಡೋದದ ಬಿಗ್ ಬಾಸ್, ಅದಕ್ಕೆ. ಬಟ್ ಇದು CVV number ಎಲ್ಲಿರ್ತೈತೆ ಅಂತಲೇ ಗೊತ್ತಿಲ್ಲ ನನ್ನ ಕಾರ್ಡ್ ಮೇಲೆ. ಒಂದ್ಸಲಿ ಹಾಕಿದ್ದೆ ನಾನು CVV number. Guys, ಹೆಂಗೆ ಕಾಣಕತ್ತೀನಿ ಸೀರೆಯಾಗ ಹೇಳ್ರಿ. ರೀಲ್ಸ್ ಎಲ್ಲ ಮಾಡಿ ಬಂದೆ ರೆಡಿಯಾಗಿ ಗೇಸಿಂದ, ಇಲ್ಲೇ ಹೊರಗೆ ಮಾಡಿ ಬಂದೆ ಅಂದ್ರೆ ನಾ ಏನೆಲ್ಲೂ ಹೋಗಂಗಿಲ್ಲ. ಈಗ ಸ್ವಲ್ಪ ನಾಳೆ ಹಲ್ವ ಮಾಡ್ಬೇಕು ಅನ್ಕೊಂಡು ನಾನು. ನೋಡೋಣ, ನಂಗೆ ಗ್ರಾಸರಿ ಗೀಸರಿಗೆ ಹೋಗಿ ತೊಗೊಂಡ್ಬಿಟ್ರೆ.
ಐಟಮ್ಸ್ಗಳು ತೊಗೊಂಡು ಬರ್ತೀನಿ ಹೋಗಿ. ಈಗ ನಮ್ಮ ಲುಕ್ಕಿಗೆ ಬರ್ತೀವಪ್ಪ, ನಮ್ಗೆ ಇವು ಜಂಜಾಟ ಎಲ್ಲ ನಮ್ಗೆ ನಡೆಯಂಗೇ ಇಲ್ಲ ಅಂತೇಳಿ ನೀವು. ಗೈಸ್, ತರಕಾರಿ ತರ್ಲಕ್ಕೆ ನಡ್ದೀನಿ. ಫಸ್ಟ್ ಇಲ್ಲಿಂದ ಹೋಗ್ಬೇಕು. ನಿಂದ್ರಬಾರ್ದು ಇಲ್ಲಿ, ನಿಂದ್ರಬಾರ್ದು ಇಲ್ಲಿ, ನಿಂದ್ರಬಾರ್ದು, ನಿಂದ್ರಬಾರ್ದು, ನಿಂದ್ರಬಾರ್ದು. ಕ್ಯಾರೆಟ್, ತರಕಾರಿ, ಕ್ಯಾರೆಟ್ ಮತ್ತು ಹಲ್ವಾಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನು ತರ್ಲಕ್ಕ ನಡ್ದೀನಿ. ಇಲ್ಲೊಂದು ಸ್ವಲ್ಪ ಮಾತಾಡ್ಸ್ಕೊಂಡು ಬಿಡಮ್ ಹಾಸ್ಪಿಟಲ್ದಾಗ ಯಾರು ಸಿಸ್ಟರ್. ಹಲೋ ಗೈಸ್, ಹಲೋ. ಯಾರಿಲ್ಲ, ನಮ್ಮ ಅಂಕಲ್ ಹರ ನೋಡ್ರಿ. ಈಗ ಮುಗ್ದಿಲ್ಲ ಡ್ಯೂಟಿನ? ಯಾಕ?
ಆಯ್ತು, ಏನು ಬರೀ ಸೀರೆ ಖರೀದಿ ಮಾಡ್ಲಿಕತ್ತೀರಿ.
ಹಾಂ, ಆಗ್ಯದ ಸೀರೆ ಖರೀದಿ.
ನಿಮ್ಮ ಆಗ್ಯಾವ್ರಿ, ಅವರು.
ಆಂಟಿ ಅವ್ರದಾ? ಹೌದಾ? ನಮ್ಮ ಅವರು ಬೇರೆ ಬೇರೆ ಕಡೆ ತೊಗೊಂಡು ಬರ್ತಾರೆ. ಈಕಿ ಸುಂದ್ರಿ ನೋಡ್ರಿ, ಎಂಗೇಜ್ಮೆಂಟ್ ಆದಾಗಿಡ್ದು ಬಿಸಿ ಬಿಸಿ ಆಗ್ಬಿಟ್ಟಾಳ.
ಇವಾಗ ಮಾಂಗಲ್ಯದ.
ನಮ್ಮ ಆಯಮ್ಮಂಟಿ ಅಂದ್ರೆ ಬರೀ ವರ್ಷದಾಗೆ ಬಿಸಿ ಇರ್ತಾರೆ ಯಾವಾಗ ನೋಡಿದ್ರು. ಏನಂಕಲ್?
ಮಾಂಗಲ್ಯದ.
ಗೈಸ್, ಭಾಳ ರಶ್ ಇತ್ತಲ್ಲಿ, ವಿಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ. ತೊಗೊಂಡು ಬಂದೀನಿ, ಏನು ತೊಗೊಂಡು ಬಂದೀನಿ ಅಂತ ಹೇಳಿ ತೋರಿಸ್ತೀನಿ. ಕ್ಯಾರೆಟ್, ಈ ಥರ ಕ್ಯಾರೆಟ್ ನಮ್ಮ ಕಡೆಗೆ ಜಾಸ್ತಿ ಸಿಗಂಗಿಲ್ಲ. ಅವು ಬೇರೆ ಥರ ಕ್ಯಾರೆಟ್ ಇರ್ತಾವ, ಅವು ಸಿಗ್ತಾವೆ ಜಾಸ್ತಿ ಅಂದ್ರೆ. ಸೊ ಅದಕ್ಕೆ ಇದು ಹುಡುಕಿ ಹುಡುಕಿ ತೊಗೊಂಡು ಬಂದೀನಿ. ಬರೀ ಅರ್ಧ ಕಿಲೋನೇ ತೊಗೊಂಡು ಬಂದೀನಿ ಗೈಸ್. ನೀವು ಅನ್ಕೋತಿರ್ಬೋದು ಅರ್ಧ ಕಿಲೋ ಏನಾಗ್ತದ ಅಂತ. ಸಾಕು, ಒಬ್ಬಾಕಿನೇ ಇದೀನಿ ನಾ, ಏನೇನು ಊರಿಗೆ ಊಟ ಹಾಕಕ್ಕಿದ್ದೀನಿ ಮಾಡಿ ಗೇಸಿಂದ. ಅವನು ನನ್ನ ಖುಷಿ ಸಲ ನಾ ಮಾಡ್ಕೊತೀನಿ. ಅದು ಏಟ್ರ ಮಟ್ಟಿಗೆ ಕರೆಕ್ಟ್ ಮಾಡ್ತೀನಿ, ಏಟ್ರ ಅವು ಬಹಳ ಏನಂತಾರೆ ಗೈಸ್, ಇನ್ನೂ ಫ್ರೆಶ್ ತರಕಾರಿ ಅದ, ಇನ್ನೂ ತಂದು ಇಳಿಸಿದ್ರು. ಹಾಗೆ ಹೋಗಿ ಲಬಕ್ ಅಂತ ಹೇಳಿ ಬಾಯಾಗ ಗಬಕ್ ಅಂತ ಹಾಕೊಂಡು ತೊಗೊಂಡು ಬಂದೀನಿ ಅರ್ಧ ಕಿಲೋ. ಇನ್ನು ನಮ್ಮ ಅಕ್ಕಗೆ ಫೋನ್ ಹಚ್ಚಿ ಆಕಿ ಬಲ್ಲಿ ಕ್ಲಾಸ್ ತೊಗೊಂಡು ಮಾರ್ನಿಂಗ್ ಮಾಡೋದೈತಿ. ಆ್ಯಂಡ್ ಶಾಪ್ ಆ್ಯಂಡ್ ಶಾಪಿಗೆ ಹೋಗಿ ಗೇಸಿಂದ ಇಲೈಚಿ ತೊಗೊಂಡಿನಿ ಒಂದು ಇಲೈಚಿ ಆ್ಯಂಡ್ ಬಾದಾಮಿ, ಗೋಡಂಬಿ ಮತ್ತು ತುಪ್ಪ. GRB ತುಪ್ಪ, GRB ತುಪ್ಪ ಅಂತೇಳಿ ತೊಗೊಂಡು ಬಂದೀನಿ. ನಾಳೆಗೆ ನೋಡಮ್ಮ ಹೆಂಗಿರ್ತೈತೆ ಅಂತ. ಓಕೆ ಗೈಸ್, ಇವತ್ತಿನ ದಿನದ ವ್ಲಾಗ್ನ ನೋಡಿರಲ್ಲ. ಸೊ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಗಾಯ್ಸ್. ನಿಮ್ಮಲ್ಲಿ ಬೇಡ್ಕೊಳ್ಳೋದು ಒಂದೇ, ಮತ್ತು ಇದನ್ನು ಬಿಟ್ಟು ಮತ್ತೆ ಏನು ಬೇಡ್ಕೊಳಂಗಿಲ್ಲ. ಸೊ ಪ್ಲೀಸ್ ದಯಮಾಡಿ ಲಾಗ್ ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. Okay, tata, bye, take care, love you all.